ವೀಕ್ಷಕರೇ ನಮಸ್ಕಾರ. ನೀವೇನಾದ್ರು ಅಡಿಕೆ ಬೆಳೆಗಾರರಾಗಿದ್ರೆ, ಸೊ ನಿಮ್ಮ ಒಂದು ಬೆಳೆ 1ರಿಂದ 3 ವರ್ಷದವರೆಗೂ ಇದ್ರೆ ಈ ಒಂದು ಬೇಸಿಗೆಯಲ್ಲಿ ಸಾಕಷ್ಟು ನಿಮಗೆ ಒಂದು ರಸ ಇರುವಂತಹ ಕೀಟಗಳ ಹಾವಳಿ ಜಾಸ್ತಿ ಇರುತ್ತೆ. ಸುಳಿ ತಿಗಣೆ ಇರ್ಬೋದು ಅಥವಾ ಕೆಂಪು ನುಸಿ ಇರ್ಬೋದು, ಬಿಳಿ ನುಸಿ ಇರ್ಬೋದು, ಬಿಳಿ ನೊಣಗಳಿರ್ಬೋದು, ಈ ರೀತಿ ಸಾಕಷ್ಟು ಒಂದು ರಸ ಇರುವಂತಹ ಕೀಟಗಳ ಹಾವಳಿ ಜಾಸ್ತಿ ಇರುತ್ತೆ. ಸೊ ಇದನ್ನ ನೀವು ಕಂಟ್ರೋಲ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನ ಕೊಡ್ಬೇಕಾಗತ್ತೆ. ಜೊತೆಗೆ ಮಧ್ಯಾಹ್ನದ ಮೇಲೆ ಮತ್ತೆ ಸಂಜೆ ಹೊತ್ತು ಬೀಳುವಂತಹ ಬಿಸಿಲಿನ ಒಂದು ಹಾವಳಿನ ತಡಿಲಿಕ್ಕೆ ಒಂದಷ್ಟು ನೆರಳಿನ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಇದರ ಜೊತೆಗೆ 15ರಿಂದ 20 ದಿನಕ್ಕೊಮ್ಮೆ ನೀವು ಒಂದು ಅಂತರ್ವ್ಯಾಪಿ ಕೀಟನಾಶಕ, ಬೇವು ಆಧಾರಿತ ಕೀಟನಾಶಕದ ಜೊತೆಗೆ ಒಂದು ಅಂತರ್ವ್ಯಾಪಿ ಕೀಟನಾಶಕವನ್ನ ನೀವು ಬಳಸಬೇಕಾಗಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನೀವು ನಿಮ್ಮ ಒಂದು ಬೆಳೆಗೆ ಬರುವಂತಹ ರಸ ಇರುವಂತಹ ಕೀಟಗಳನ್ನ ನೀವು ಕಡಿಮೆ ಮಾಡಬಹುದಾಗಿರುತ್ತೆ. ಇದರ ಜೊತೆಗೆ ಶಿಫಾರಸು ಮಾಡಿರುವಂತಹ ಒಂದು ಮುಖ್ಯ ಪೋಷಕಾಂಶಗಳ ಜೊತೆಗೆ ಒಂದು ಲಘು ಪೋಷಕಾಂಶಗಳನ್ನ ಕೊಡೋದ್ರಿಂದ ಸಂಪೂರ್ಣವಾಗಿ ನೀವೊಂದು ಹತೋಟಿಯನ್ನ ಮಾಡಬಹುದಾಗಿರುತ್ತೆ. ನಿಮ್ಮ ಮರಗಳೇನಾದ್ರೂ 4 ವರ್ಷ ಅಥವಾ 4 ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ನಿಮ್ಗೆ ಕೈ ಎಲ್ಲಿವರೆಗೂ ಎಟಕುತ್ತೆ ಅಲ್ಲಿವರೆಗೂ ನೀವು ಸುಣ್ಣವನ್ನ ಬಳಿಬೇಕಾಗಿರುತ್ತೆ. ಜೊತೆಗೆ ನೈಋತ್ಯ ದಿಕ್ಕಿನಿಂದ ಅಥವಾ ಪಶ್ಚಿಮ ದಿಕ್ಕಿನಿಂದ ಬೀಳುವಂತಹ ಒಂದು ಬಿಸಿಲಿನ ತಾಪ ಏನಿರುತ್ತೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನೀವು ಒಂದು ಸೋಜಗರಿಗಳನ್ನ ಹಾಕೋದು ಅಥವಾ ಬೇರೆ ಇನ್ಯಾವುದೇ ರೀತಿಯಲ್ಲಿ ನೀವು ನೆರಳಿನ ವ್ಯವಸ್ಥೆ ಮಾಡೋದ್ರಿಂದ ಈ ಒಂದು ಬೇಸಿಗೆಯಲ್ಲಿ ನೀವು ನಿಮ್ಮ ಅಡಿಕೆ ಮರಗಳನ್ನ ನೀವು ಕಾಪಾಡ್ಕೋಬಹುದಾಗಿರುತ್ತೆ. ಧನ್ಯವಾದಗಳು.